ಸೋಷಿಯಲ್ ಮೀಡಿಯಾ ಇತ್ತೀಚೆಗೆ ಜನರು ಫುಲ್ ಅಡಿಕ್ಟ್ ಆಗಿರುವ ಮಾಧ್ಯಮ. ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಒಂದು ಶಾಕಿಂಗ್ ವಿಚಾರ ಬಯಲಾಗಿದೆ. Bengaluru ಇನಲ್ಲಿ ಕ್ರೈಂ ರೇಟ್ ಹೆಚ್ಚಳ ಆಗ್ತಿರೋದು ಇದೇ ಸೋಷಿಯಲ್ ಮೀಡಿಯಾದಿಂದ ಅಂತೆ.
ಸೋಷಿಯಲ್ ಮೀಡಿಯಾದಿಂದ ಕ್ರೈಂ ರೇಟ್ ಹೆಚ್ಚಳ. ಒಂಬತ್ತು ತಿಂಗಳು ಒಂಬೈನೂರ ಐವತ್ಮೂರು ಕೇಸ್, ಈ ವರ್ಷ ಇಪ್ಪತ್ತೊಂದರಷ್ಟು ಜಾಸ್ತಿ. ಸೋಷಿಯಲ್ ಮೀಡಿಯಾ ಅರೆ ಕ್ಷಣದಲ್ಲೇ ಇಡೀ ಪ್ರಪಂಚವನ್ನ ತೋರಿಸುವಂತ ಮಾಧ್ಯಮ. ಸೋಷಿಯಲ್ ಮೀಡಿಯಾ ಇಂದು ಸ್ಟಾರ್ ನಟ ದರ್ಶನ್ ಅನ್ನ ಜೈಲಿನಲ್ಲಿ ಕೊಳೆಯುವಂತೆ ಮಾಡಿರೋದು. ಇದೇ ಸೋಷಿಯಲ್ ಮೀಡಿಯಾ ರಮ್ಯಾಗೆ ಕೆಟ್ಟ ಕಮೆಂಟ್ ಹಾಕಿದವರನ್ನ ಕಂಬಿ ಹಿಂದೆ ತಳ್ಳಿರೋದು. ಸಿಜೆ ಗವಾಯಿ ಮೇಲೆ ಶೂ ಎಸೆಯೋಕೆ ಯತ್ನ ಪ್ರಕರಣದಲ್ಲಿ ಕೆಟ್ಟದಾಗಿ ಕಮೆಂಟ್ ಮಾಡಿದವರ ವಿರುದ್ಧ ಕೇಸ್ ದಾಖಲಾಗುವಂತೆ ಮಾಡಿರೋದು. ಹೀಗೆ ಸೋಷಿಯಲ್ ಮೀಡಿಯಾ ಇತ್ತೀಚೆಗೆ ಕ್ರೈಮ್ ರೇಟ್ಗಳಿಂದಲೂ ಸುದ್ದಿ ಮಾಡ್ತಿದೆ. ಹೀಗಾಗಿ Bengaluru ಪೊಲೀಸರು ಸೋಷಿಯಲ್ ಮೀಡಿಯಾಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳ್ನೂರ ಎಂಬತ್ನಾಲ್ಕು ಪ್ರಕರಣ ದಾಖಲಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶೇಕಡ ಇಪ್ಪತ್ತೊಂದರಷ್ಟು ಕೇಸ್ಗಳು ಹೆಚ್ಚಳ ಆಗಿವೆ. ಒಂಬತ್ತು ತಿಂಗಳಲ್ಲಿ ಒಂಬೈನೂರ ಐವತ್ಮೂರು ಕೇಸ್ ದಾಖಲಾಗಿದೆ. ಮುನ್ನೂರು ಪೋಸ್ಟ್ ಮಾಡಿದ್ದ ಐವತ್ತು ಅಕೌಂಟ್ಗಳು ಬ್ಲಾಕ್ ಮಾಡಲಾಗಿದೆ. ಕ್ರೈಮ್ ರೇಟ್ನಲ್ಲಿ ಸಿಲುಕಿದ ಯುವಕ ಯುವತಿಯರೇ ಹೆಚ್ಚಿದ್ದಾರೆ. ಹೆಚ್ಚು ಲೈಕ್ಸ್ಗಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗೋರ ಸಂಖ್ಯೆ ಹೆಚ್ಚಾಗಿದೆ. ಸೈಬರ್ ಅಪರಾಧಗಳ ತನಿಖೆಗೆ ಪ್ರತ್ಯೇಕ ಸೈಬರ್ ಕಮಾಂಡ್ ಸೆಂಟರ್ ಶೀಘ್ರದಲ್ಲೇ ಚಾಲ್ತಿಗೆ ಬರಲಿದೆ.
ಘನ ಉಚ್ಚ ನ್ಯಾಯಾಲಯದಿಂದನೂ ಅದೇ ಆದೇಶ ಬಂದಿದೆ. ನಾವು ನೋಡ್ಕೊಳ್ತಾ ಇದ್ದೀವಿ. ಇನ್ನೂವರೆಗೆ ಇನ್ನೂವರೆಗೆ ನಾನು ಆರ್ಡರ್ ನೋಡಲಿಲ್ಲ. ಜುಲೈ ಎಂಡ್ವರೆಗೆ ಅಥವಾ ಆಗಸ್ಟ್ ಎಂಡ್ವರೆಗೆ ಹದಿನಾರು ಸಾವಿರ ಕೇಸಸ್ ಪೆಂಡೆನ್ಸಿಯಲ್ಲಿ ಇತ್ತು. ಡಿಟೆಕ್ಷನ್ ಮತ್ತು ಕನ್ವಿಕ್ಷನ್ ಅಷ್ಟು ಜಾಸ್ತಿ ಇಲ್ಲ. ಅದನ್ನು ಸ್ವಲ್ಪ ಇನ್ನೂ ಎನ್ಹ್ಯಾನ್ಸ್ ಮಾಡ್ತೀವಿ ಅಂತ ನಮ್ಮ ಉದ್ಯಮ ಇರ್ತದೆ, ಹೇಳಂಗಿಲ್ಲ, ಅದು ಮಾಡ್ತೀವಿ, ನಾವು ಟ್ರೈ ಮಾಡ್ತೀವಿ ಅದೇ. ಯಾಕಂತಂದ್ರೆ ಈಗ ಸ್ಪೆಷಲೈಸ್ ಬಂತು ಅಂದರೆ ಬೆಟರ್ ಆಗ್ತದೆ.
ಸೋಷಿಯಲ್ ಮೀಡಿಯಾ ಬಳಸೋರು ಎಚ್ಚರಿಕೆಯಿಂದ ಇರಬೇಕು. ಲೈಕ್ ಕಮೆಂಟ್ಗಳಿಗಾಗಿ, ಹಣದ ಆಸೆಗಾಗಿ ಕ್ರೈಮ್ಗಳಲ್ಲಿ ಭಾಗಿಯಾದರೆ ಕಾನೂನು ತಕ್ಕ ಪಾಠ ಕಲಿಸಲಿದೆ. Pradeep Chikkati, T V nine, Bengaluru.